Hi everyone, welcome back to my channel. ನೋಡಿ, ಇವತ್ತು 1st time ಡೈರೆಕ್ಟಾಗಿ ನಾನು ಕ್ಯಾಮ್ರಾ ಮುಂದೆ ಮಾತಾಡ್ತಾ ಇದ್ದೀನಿ. ಸೊ ಇವರು ಇಲ್ಲಿ ಕೂಡ ಡಿಸ್ಟರ್ಬೆನ್ಸ್ ಮಾಡ್ತಾ ಇದ್ದಾರೆ ನೋಡಿ.
ರಿಚ್ ಪೋಪಿನೆಯೋ ರಿಚೋ.
Hi everyone, welcome back to my channel. ಹೇಗಿದ್ದೀರಾ ಎಲ್ಲರೂ? ಓಕೆ, ಇವತ್ತು 1st time ಡೈರೆಕ್ಟಾಗಿ ಕ್ಯಾಮ್ರಾ ಮುಂದೆ ಮಾತಾಡ್ತಾ ಇದ್ದೇನೆ. ಅದೇ ರೀತಿ ಇವತ್ತು ಮಾರ್ನಿಂಗ್ ಟು ನೈಟ್ ನಾವೇನೆಲ್ಲ ಮಾಡಿದೀವಿ ಅಂತೇಳಿ ವಿಡಿಯೋ ಮೂಲಕ ನೀವು ನೋಡ್ಕೊಂಡು ಬನ್ನಿ. ಓಕೆ, ಒಂದು ನಿಮಿಷ. ಅದೇ ರೀತಿ ಇನ್ನೂ ಕೂಡ ನನ್ನ ಚಾನಲ್ ಯಾರೂ ಸಬ್ಸ್ಕ್ರೈಬ್ ಮಾಡಲಿಲ್ಲ, ಆದಷ್ಟು ಬೇಗ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈಗ ಬೆಳಿಗ್ಗೆದು ಟಿಫಿನ್ ಎಲ್ಲ ಆಯಿತು. ಸೊ ಇವತ್ತು sunday ಅಲ್ಲ, ಎಲ್ಲಿಗಾದರೂ ಹೋಗ್ಬೇಕಂತೇಳಿ ನಿನ್ನೆನೇ ಡಿಸೈಡ್ ಮಾಡ್ಕೊಂಡಿದ್ದೆ. ಹಾಗಾಗಿ ನಾವೀಗ ಹೊರಟೆಲ್ಲ ಆಗಿದೆ. ನೋಡುವ ನಾವು ಎಲ್ಲಿಗೆ ಹೋಗ್ತೇವೆ ಅಂತ ನಿಮಗೂ ಕೂಡ ತೋರಿಸ್ತೇನೆ. ಓಕೆ, ನೀವು ಕೂಡ ನೋಡಿ.
ತುಂಬ ಏನು ತಿರುಗಾಡಲಿಕ್ಕೆಲ್ಲ ಹೋಗಿಲ್ಲ. ನಾವು ಹೋಗಿರೋದು ಅಮ್ಮ ಹಾಗೂ ದೊಡ್ಡ ಇರುವ ಕಡೆ ಹೋಗಿದ್ದು. ನೋಡಿ, ಹಾಗೆಯೇ ಮನೆಗೆ ಎಂಟ್ರೆನ್ಸ್ ಆಗುವಾಗ ಇಲ್ಲಿ ನಮಗೆ welcome ಮಾಡ್ತಾ ಇದ್ದಾಳೆ. ಇದರ ಹೆಸರು ಡಾಲಿ, ನಮ್ಮ ಮನೆಯ ಡಾಲಿ. ನೋಡಿ, ಇದು ಹಲ್ಲು ಮಾಡೋದು ನೋಡಿ, ಹಲ್ಲು ತಿರುಗಿಸ್ತದೆಲ್ಲ. ಯಾರಾದರೂ ಹೊಸ್ತು ಬಂದವರು ಎಣಿಸ್ಬೋದು ಇದು ಹಲ್ಲು ತಿರುಗಿಸುದಂತೇಳಿ. ಅದು ಸ್ಮೈಲ್ ಮಾಡೋದಾ ಎಂತ ಮಾಡೋದಾ ಗೊತ್ತಿಲ್ಲ, ಬಟ್ ಹಲ್ಲೇ ಹಾಗೆ ಅದರದ್ದು. ಓಕೆ, ಈಗ ನೋಡಿ ಒಳಗೆ ಬಂದಾಗ ಇವತ್ತು sunday ಅಲ್ಲ, ಹಾಗಾಗಿ ಇವರೆಲ್ಲ ಒಟ್ಟಿಗೆ ಸೇರಿದಾರಲ್ಲ, ಹಾಗಾಗಿ ಆಟ ಆಡ್ತಿದ್ದಾರೆ. ಮೊಬೈಲ್ ನೋಡೋದು, ಟಿವಿ ನೋಡೋದು, ಮತ್ತು ಆಟ ಆಡೋದು. ನೋಡಿ, ನಮ್ಮ ಮನೆಯಲ್ಲಿ ಚಿಲ್ಡ್ರನ್ಸ್ ಎಲ್ಲ ತುಂಬ ಇದ್ದಾರೆ. ಅದೇ ರೀತಿ ನೋಡಿ ಇಲ್ಲಿ ಇದು ನಮ್ಮ ಅಕ್ಕ, ನಾವು ಫೋಟೋ ಶೂಟ್ ಮಾಡ್ತಾ ಇದ್ದೇವೆ. ನಾನು ನೋಡಿ ಇವಾಗ ಹೋಗ್ತಾ ಇದ್ದೇನೆ. ಎಲ್ಲಿಗೆ ಹೋಗ್ತಾ ಇದ್ದೇನೆ ಅಂತ ಹೇಳಿದರೆ ನೋಡಿ, ಇವರನ್ನು ಹುಡ್ಕೊಂಡು, ಇವರಲ್ಲಿ ಈಗ ನನ್ನ ಮಗ ಕೂಡ ಇದ್ದಾನೆ. ಸೊ ಎಲ್ಲಿದ್ದಾರೆ ಅಂತ ಹೇಳಿ ಹುಡುಕ್ತಾ ಇದ್ದೇನೆ. ಇವಳು ನೋಡಿ ಶಿವಾನಿ, ಇವಳ ಹೆಸರು ಶಿವಾನಿ. ಇವಳದು ನನ್ನ ದೊಡ್ಡ ಅಕ್ಕನ ಮಗಳು ಇವಳು, ಆಯಿತಾ.
ದುಚ್ಚು ಪೋಪಿನೆಯೋ ದುಚ್ಚು.
ಇವಾಗ ಮನೆಗೆ ಹೊರಡುದು ನಾವು. ಮಳೆ ಕೂಡ ನಿಂತಿತಲ್ಲ, ಸೊ ಹಾಗಾಗಿ ಹೊರಡ್ತಾ ಇದ್ದೇವೆ. ಇನ್ನು ಮಳೆ ಬರುವಕ್ಕಿಂತ ಮುಂಚೆ ಬೇಗ ಹೋಗಿ ಮನೆಗೆ ಸೇರುವ ಅಂತೇಳಿ. ಹಾಗೆ ಇಲ್ಲಿ ತುಂಬ ಟೈಮ್ ಏನು ಸ್ಪೆಂಡ್ ಮಾಡಲಿಕ್ಕಾಗಲಿಲ್ಲ, ಯಾಕಂತ ಹೇಳಿದರೆ ಒಂದು ಫಂಕ್ಷನ್ಗೆ ಹೋಗಲಿಕ್ಕಿತ್ತು, ಹಾಗಾಗಿ ತುಂಬ ವೀಡಿಯೋ ಎಲ್ಲ ಹಾಕಲಿಕ್ಕಾಗಲಿಲ್ಲ. ಇನ್ನು ನೆಕ್ಸ್ಟ್ ವೀಡಿಯೋದಲ್ಲಿ ಫುಲ್ ವೀಡಿಯೋ ಹಾಕಲಿಕ್ಕೆ ಟ್ರೈ ಮಾಡ್ತೇನೆ. ಓಕೆ, ಅದೇ ರೀತಿ ನನ್ನ ವೀಡಿಯೋಗೆ ಎಲ್ಲರೂ ಸಪೋರ್ಟ್ ಮಾಡ್ತಾಯಿರಿ. ನಾನು ಈ ಥರ ಡೈಲಿ ಲಾಗ್ ವೀಡಿಯೋ ಇದು ಸೆಕೆಂಡ್ ಟೈಮ್ ಹಾಕ್ತಾ ಇದ್ದೇನೆ. ಇದಕ್ಕಿಂತ ಮುಂಚೆ ಒಂದು ಹಾಕಿದ್ದೇನೆ. ಅದಕ್ಕಿಂತ ಮುಂಚೆ ನಾನು ಎಲ್ಲ ಕುಕ್ಕಿಂಗ್ ವೀಡಿಯೋ ಹಾಕಿದ್ದೇನೆ, ನೀವು ಕೂಡ ನೋಡ್ಬೋದು ಒಮ್ಮೆ. ಅದೇ ರೀತಿ ಇದು ವಿಡಿಯೋ ಎಲ್ಲ ಸ್ವಲ್ಪ ಶಾರ್ಟ್ ಅನಿಸ್ಬೋದು. ಇನ್ನು ನೆಕ್ಸ್ಟ್ ವೀಡಿಯೋದಲ್ಲಿ ನಾನು ಫುಲ್ ವೀಡಿಯೋ ಕವರ್ ಮಾಡಿ ಹಾಕ್ತೇನೆ. ಹಾಗೆ ನಿಮ್ಮ ಸಪೋರ್ಟ್ ಕೂಡ ಇರಬೇಕು. ಲೈಕ್ ಮಾಡಿ, ಕಮೆಂಟ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಕೂಡ ಮಾಡಿ. ಓಕೆ, ನಾನಿವಾಗ ಮನೆಗೆ ಬಂದಾಯಿತು. ಈಗ ಮನೆಗೆ ಬಂದು ಮೀನಿಗೆ ಮಸಾಲ ಹಾಕಿಟ್ಟು ಹೋಗಿದ್ದೇನೆ. ಈಗ ಮೀನು ಫ್ರೈ ಮಾಡ್ತಾ ಇದ್ದೇನೆ ನೋಡಿ. ಓಕೆ, ಫಸ್ಟಿಗೆ ಈಗ ಇವನಿಗೆ ಊಟ ಕೊಡುವ ಅಂತೇಳಿ. ಓಕೆ, ಮೀನು ಫ್ರೈ ಕೂಡ ರೆಡಿ ಆಯಿತು. ಇವಾಗ ಇವನಿಗೆ ಫಸ್ಟ್ ಊಟ ಮಾಡಿಸೋದು. ಅದೇ ರೀತಿ ನಾವು ಮಾತಾಡುವ ಕನ್ನಡ ಮ್ಯಾಂಗ್ಳೂರು ಹಾಗೂ ಉಡುಪಿ ಕನ್ನಡ ಆಗಿದೆ. ನಿಮಗೂ ನಮ್ಮ ಕನ್ನಡ ಅರ್ಥ ಆಗಿದ್ದರೆ, ಆಗಲಿಲ್ಲ ಅಂದರೂ ಕಮೆಂಟ್ ಮೂಲಕ ನನಗೆ ತಿಳಿಸಿ. ಹಾಗೆಯೇ ಇನ್ನು ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗ್ತೇನೆ. ಓಕೆ, ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಬಾಯ್.
Hi everyone, welcome back to my channel.